Covishield ಮಾತ್ರವಲ್ಲ, Covaxin ಕೂಡ ಅಡ್ಡ ಪರಿಣಾಮ ಆಗುತ್ತೆ. ಸ್ವದೇಶಿ ನಿರ್ಮಿತ ಚುಚ್ಚುಮದ್ದಿನ ಬಗ್ಗೆಯೂ ಕೂಡ ಇದೀಗ ಸ್ಫೋಟಕ ವರದಿ ಹೊರಬಂದಿದೆ. ಹೊಸ ಅಧ್ಯಯನದ ಪ್ರಕಾರ Covaxin ಬರೀ ಕೋವಿಶೀಲ್ಡ್ನಿಂದ ರಕ್ತ ಹೆಪ್ಪುಕಟ್ಟೋದು, ಇನ್ನೇನೋ ಪ್ರಾಬ್ಲಮ್ ಆಗೋದು, ಬ್ರೈನಿಗೆ ತೊಂದರೆ ಆಗೋದು, ಪ್ಲೇಟ್ಲೆಟ್ಸ್ಗೆ ಸಮಸ್ಯೆ ಆಗೋದಲ್ಲ, ನೀವು Covaxin ತೊಗೊಂಡಿದ್ರೂ ಕೂಡ ನಿಮಗೆ ಅಡ್ಡ ಪರಿಣಾಮ ಆಗುತ್ತೆ ಅಂಥೇಳಿ ಒಂದು ವರದಿ ಹೇಳ್ತಾ ಇದೆ. ಇಲ್ಲಿ ಬನಾರಸ್ ವಿಶ್ವವಿದ್ಯಾಲಯ ನಡೆಸಿದಂತಹ ಅಧ್ಯಯನದಲ್ಲಿ ಈ ಸತ್ಯಶೋಧನೆ ಹೊರಬಂದಿದೆ. ಬಹಳಷ್ಟು ಜನರಲ್ಲಿ ಅಡ್ಡ ಪರಿಣಾಮ ಆಗ್ತಾ ಇರೋದು ದೃಢಪಟ್ಟಿದೆ. ಹದಿಹರೆಯದ ಯುವ ಜನರಲ್ಲೇ ಇದರ ಅಡ್ಡ ಪರಿಣಾಮ ಜಾಸ್ತಿ ಅಂತ ಕೂಡ ಈ ವಿ ವಿ ವರದಿ ಹೇಳ್ತಾ ಇದೆ. ಸಾವಿರದ ಇಪ್ಪತ್ನಾಲ್ಕು ಜನರನ್ನು ಯಾರ್ಯಾರು ಈ ವ್ಯಾಕ್ಸಿನ್ ತೊಗೊಂಡಿದ್ರು ಅಂಥವ್ರನ್ನ ಕರ್ಕೊಂಡು ಬಂದು ಅಧ್ಯಯನವನ್ನು ಮಾಡಲಾಗಿದೆ. ಈ ಪೈಕಿ ಆರುನೂರ ಮೂವತ್ತೈದು ಜನ ಹದಿಹರೆಯದವರಿದ್ದಾರಲ್ಲ, ಇದರಲ್ಲಿ ಮುನ್ನೂರ ತೊಂಬತ್ತೊಂದು ಯುವಕರಿದ್ದರು, ಮುನ್ನೂರ ನಾಲ್ಕು ಹದಿಹರೆಯದವರಿಗೆ ಶ್ವಾಸಕೋಶದ ಸೋಂಕು ದೃಢಪಟ್ಟಿದೆ. ಇದರಿಂದ ಪ್ರತಿಶತ ನಲವತ್ತೆಂಟು ಪರ್ಸೆಂಟ್ ಜನರಿಗೆ ಉಸಿರಾಟದ ಸಮಸ್ಯೆ ಕೂಡ ಕಾಣಿಸ್ಕೊಂಡಿದೆ. ಯಾರು Covaxin ಹಾಕ್ಸ್ಕೊಂಡಿದ್ರೋ ಅವರಿಗೆ ಉಸಿರಾಟದ ಸಮಸ್ಯೆ ಇದೆ, ಲಂಗ್ ಇನ್ಫೆಕ್ಷನ್ ಕೂಡ ಆಗಿದೆ. ಇದು ಮುನ್ನೂರ ನಾಲ್ಕು ಜನರಿಗೆ ದೃಢಪಟ್ಟಿದೆ. ಹಾಗಾಗಿ ಬರೀ Covishield ಮಾತ್ರ ಅಲ್ಲ, Covaxin ಕೂಡ ನಿಮಗೆ ಅಡ್ಡ ಪರಿಣಾಮ ಉಂಟು ಮಾಡಿದೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ.